ಫ್ರೆಂಡ್ಸ್ ಎಲ್ಲ ಹೇಗಿದ್ದಾರೆ? ಎಲ್ಲ ಆರಾಮಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ನಮ್ಮ ಮನೆಯವ್ರು ಆ ಕಡೆ ಪಿ ಜಿ ಹತ್ರ ಹೋಗ್ತಿದ್ದಾರೆ. ಅಂದರೆ ಮಾವ ಊರಿಗೆ ಹೋಗಿತ್ತು, ಸ್ವಲ್ಪ ತೋಟದ ಕೆಲಸ ಇತ್ತು ಅಂತ. ಅದಕ್ಕೆ ಟಿಫನ್ ಮಾಡೋಕೆ ಇವರೇ ಹೋಗ್ತಿದ್ದಾರೆ. ಅತ್ತೆ ಒಬ್ಬರ ಕೈಲಿ ಆಗಲ್ವಲ್ಲ ಟಿಫನ್ ಮಾಡೋಕ್ಕೆ, ಅದಕ್ಕೋಸ್ಕರ ಮಾವ ಊರಿಗೆ ಹೋದಾಗೆಲ್ಲ ಇವರೇ ಟಿಫನ್ ಮಾಡೋಕೆ ಹೋಗೋದು. ಅದಕ್ಕೆ ಐದು ಗಂಟೆಗೆ ಎದ್ದು ಹೋಗ್ತಿದ್ದಾರೆ ಅವರು. ನೋಡಿ, ಅವ್ರು ಹೋಗೋವಾಗ ನನ್ನನ್ನೇ ಎಬ್ಬರಿಸಿದ್ರು. ಅಂದರೆ ಲಾಕ್ ಮಾಡ್ಕೋಬೇಕಲ್ವ, ಸೊ ಅದಕ್ಕೆ ಎಬ್ಬರಿಸಿದ್ರು. ನೋಡಿ, ನಾನು ಕೀ ಲಾಕ್ ಮಾಡ್ಕೊಬಂದೆ. ನೋಡಿ, ನನ್ನ ಮಗ ಎಷ್ಟು ಕ್ಯೂಟಾಗಿ ಮಲಗಿದ್ದಾನೆ. ಅವ್ನು ಹೆಂಗೋ ಮಲಗಿದ್ನಲ್ವ, ಅದಕ್ಕೆ ಅವ್ನು ಎದ್ದೇಳೋಷ್ಟೊತ್ತಿಗೆ ಕೆಲಸ ಎಲ್ಲ ಮಾಡ್ಕೊಳ ಅಂತ. ನನಗೂ ಇನ್ನೇನು ನಿದ್ದೆ ಬರಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆನೂ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು ಅಲ್ಲಿ ಟಿಫನ್ ಮಾಡೋಕ್ಕೆ. ಅಷ್ಟೊತ್ತಿಗೆ ಅವನು ಎದ್ದಿದ್ದ. ನೋಡಿ, ಮತ್ತು ಅವನಿಗೆ ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟು, ನೋಡಿ, ನಾನು ಕ್ಯಾಮ್ ಫೋನ್ ನೋಡೋ ಅಂತ ಫೋನ್ ತೋರಿಸ್ತಾ ಇದ್ದರೆ, ಇಲ್ಲ ಬಾ ಬಾ ಅಂತ ನನ್ನನ್ನೇ ಕರೀತಾ ಇದ್ದ. ಅಂದರೆ ಅವ್ರ ಅಪ್ಪ ಬಂತಲ್ವ, ಇನ್ನು ಗಾಡಿಯಲ್ಲಿ ಹೋಗಬೇಕು ಅಂತ ಬಾ ಬಾ ಅಂತ ನನ್ನನ್ನೇ ಕರೀತಾ ಇದ್ದ. ನಾನು ಇಲ್ಲ ಫೋನ್ ನೋಡೋ ಫೋನ್ ನೋಡೋ ಅಂದರೆ ಫೋನ್ ನೋಡ್ತಿರ್ಲಿಲ್ಲ ಅವನು. ಬಾ ಬಾ ಹೋಗಿ ಅಂದರೆ ಇವಾಗ ಹೋಗ್ಬೇಕು ಗಾಡಿಯಲ್ಲಿ ಅವನಿಗೆ, ಅದಕ್ಕೆ ಸೊ ಅದಕ್ಕೆ ನನ್ನನ್ನೇ ಕರೀತಾ ಇದ್ದ ಅವನು. ನೋಡಿ, ಮತ್ತೆ ಈ ಕಡೆ ಪಿ ಜಿ ಹತ್ರ ಬಂದು ಟೀ ಕುಡ್ತಿರ್ಲಿಲ್ಲ, ಸೊ ಅದಕ್ಕೋಸ್ಕರ ಫಸ್ಟ್ ಟೀ ಮಾಡಿಕೊಂಡು ಟೀ ಮಾಡಿಕೊಂಡೆ. ಹಂಗೆ ನನ್ನ ಮಗಂಗೂ ಸರಿ ಮಾಡಿದೆ. ಅಂದರೆ ಇವಾಗ ಏಳುವರೆ ಆಯಿತು. ಏಳುವರೆಗೆ ಒಂದು ಸಲ ತಿನ್ನಿಸ್ಬಿಟ್ಟು ಮತ್ತೆ ಸಾ ಒಂದು ಹತ್ತು ಗಂಟೆಗೆ ಇನ್ನೊಂದು ಸಲ ತಿನ್ಸೋಣ ಅಂತ. ಅಂದರೆ ಒಂದೇ ಸರಿ ಮಾಡಿರೋದೆಲ್ಲ ಒಂದೇ ಸಲ ತಿನ್ನಲ್ಲ ಅವನು, ಹಂಗೆ ಎರಡು ಸಲ ತಿನ್ಸಿದ್ರೆ ಚೆನ್ನಾಗಿ ತಿಂತಾನೆ. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಮಾಡಿದೆ. ನಾನು ಟೀ ಕುಡಿದ್ಬಿಟ್ಟು ಅವನಿಗೂ ಸರಿ ತಿನ್ನಿಸ್ಬಿಟ್ಟು ಮತ್ತೆ ಪಡ್ಡುಗ ಪಡ್ಡುಗೆಲ್ಲ ರೆಡಿ ಮಾಡಿ ಹಾಗೆ ಚಟ್ನಿಯೂ ರೆಡಿ ಮಾಡಿದೆ. ಅಂದರೆ ಊರಿಂದ ನಮ್ಮ ಅಪ್ಪ ಅಮ್ಮ ಬರ್ತಾಯಿದ್ರು. ನಮ್ಮ ಅಪ್ಪಂಗೆ ಪಡ್ಡು ಅಂದರೆ ಇಷ್ಟ, ಸೊ ಅದಕ್ಕೋಸ್ಕರ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಅವರು ಬಂದರು. ನೋಡಿ, ನಮ್ಮಪ್ಪ ನಮ್ಮಮ್ಮಂಗೂ ಪಡ್ಡು ಹಾಕ್ಕೊಟ್ಟು, ಅಂದರೆ ಅವರು ಬೆಳಿಗ್ಗೆನೇ ಬಂದರು, ಅಂದರೆ ರಿಟರ್ನ್ ಸಂಜೆ ಹೋಗ್ಬೇಕವರು. ಸೊ ಅದಕ್ಕೋಸ್ಕರ ಬೆಳ ಬೆಳಿಗ್ಗೆನೇ ಬಂದಿದ್ದರು. ನೋಡಿ, ಅವರಿಗೆಲ್ಲ ಟಿಫನ್ ಹಾಕ್ಕೊಟ್ಬಿಟ್ಟು ಮತ್ತು ನಮ್ಮ ಅತ್ತೆಗೂ ಪಡ್ಡು ಹಾಕ್ಕೊಟ್ಟೆ. ಅಂದರೆ ನಮ್ಮ ಮನೆಯವ್ರು ಇರಲಿಲ್ಲ, ಮನೆಯವ್ರು ಹೊರಗಡೆ ಹೋಗಿದ್ರು. ಅಂದರೆ ಮತ್ತೆ ಅವ್ರು ಬಂದಮೇಲೆ ಅವ್ರಿಗೆ ಹಾಕ್ಕೊಡ್ತೀನಿ ಅಂದರೆ ಬೇಡ ಅಂದರು, ಅವ್ರು ಹೊರ್ಗಡೆ ತಿಂದಿದ್ರಂತೆ. ಸೊ ಅದಕ್ಕೋಸ್ಕರ ಮತ್ತೆ ನಾನು ನಾನು ಟಿಫನ್ ಮಾಡಿಬಿಟ್ಟು, ನೋಡಿ, ಅಷ್ಟೊತ್ತಿಗೆ ನನ್ನ ತಮ್ಮ ಬಂದಿದ್ದ. ಅಂದರೆ ನಿನ್ನೆ second P U C ರಿಸ result ಬಂದಿತ್ತಲ್ವ, ಸೊ ಅದಕ್ಕೋಸ್ಕರ ನಿನ್ನೆ ಫೋನ್ ಮಾಡಿ ಹೇಳಿದ್ದ. ಅದಕ್ಕೆ ನಾನು ಸ್ವೀಟ್ ಎಲ್ಲ ಪಾಸಾಗಿದೆ ಅಂದಿದ್ದಕ್ಕೆ, ಸೊ ಅದಕ್ಕೆ ಸ್ವೀಟ್ ತೊಗೊಂಡು ಬಂದಿದ್ದ ಅವನು. ನೋಡಿ, ಎಲ್ರಿಗೂ ಕೊಡ್ತಾ ಇದ್ದ ಸ್ವೀಟು. ನೋಡಿ, ನನಗೂ ನಮ್ಮ ಮನೆಯವ್ರಿಗೊಂಥರ ಶಾಕು ಅವ್ನು ಪಾಸಾಗಿರೋದು. ಅಂದರೆ ನನಗೆ ಪಾಸ್ ಆಗ್ತಾನೆ ಅಂತ ಗೊತ್ತಿತ್ತು, ಬಟ್ ಇಷ್ಟೊಂದು ಮಾರ್ಕ್ಸ್ ಬರ್ತಾವಂತ ಅಂದ್ಕೊಂಡಿರಲಿಲ್ಲ ನಾನು. ಯಾಕಂದರೆ ಜಾಸ್ತಿ ಇವನು ಹೊರ್ಗಡೆ ಸುತ್ತ ಜಾಸ್ತಿ, ಅಂದರೆ ಫ್ರೆಂಡ್ಸ್ ಜೊತೆ ಹೊರ್ಗಡೆ ಎಲ್ಲ ಸುತ್ತಾಡೋಕೆ ಹೋಗ್ತಿದ್ದ. ಅಂದರೆ ಜಾಸ್ತಿ ಕುತ್ಕೊಂಡು ಓದ್ತಿರ್ಲಿಲ್ಲ ಇವನು. ಸೊ ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗಂತೂ ಫುಲ್ ಡೌಟ್ ಇತ್ತು, ಅವ್ನು ಪಾಸ್ ಆಗಲ್ಲ, ಯಾವ್ದಾದ್ರು ಒಂದೆರಡು ಸಬ್ಜೆಕ್ಟ್ ಆದರೂ ಹೋಗ್ತವೆ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಪಾಸ್ ಆಗ್ತಾನೆ, ಅಂದರೆ ಇಷ್ಟೊಂದು ಮಾರ್ಕ್ಸ್ ಬರೋಲ್ಲ, ಜಸ್ಟ್ ಪಾಸ್ ಆಗ್ತಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಖುಷಿ ಆಯಿತು ಅವ್ನ ಮಾರ್ಕ್ಸ್ ನೋಡಿ, ಚೆನ್ನಾಗೇ ತೆಗ್ದಿದ್ದಾನೆ. ಅಂದರೆ ಹೊರ್ಗಡೆ ಸುತ್ತಾಡಿದ್ರೂ ಚೆನ್ನಾಗೇ ಓದಿ ತೆಗ್ದಿದ್ದಾನೆ. ನೋಡಿ, ಮತ್ತು ಅವ್ನು ಬಂದ ಅಂತ ಅವನಿಗೂ ಟಿಫನ್ ಹಾಕ್ಕೊಟ್ಟು, ನೋಡಿ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ತೋರಿಸ್ತಿದ್ದೀನಿ. ನೋಡಿ, ಆರುನೂರಕ್ಕೆ ನಾನ್ನೂರ ಮೂವತ್ತೊಂಬತ್ತು ಬಂದಿದ್ದಾವೆ. ಅಂದರೆ ಇಂಟರ್ನಲ್ಸ್ ಜಾಸ್ತಿ ಹಿಡ್ದಿದ್ದಾರೆ ನಾವು. ಅಂದರೆ ಇಂಗ್ಲೀಷು ಬಿಸ್ನೆಸ್ ಸ್ಟಡಿಯಲ್ಲಿ ಜಾಸ್ತಿ ಇಂಟರ್ನಲ್ಸಲ್ಲಿ ತೆಗ್ದಿದ್ದಾರೆ. ಇನ್ನೆಲ್ಲ ಹದಿನೆಂಟು ಹದಿನೇಳು ಕೊಟ್ಟಿದ್ದಾರೆ. ಬಟ್ ಅವು ಹದಿನೇಳು ಹದಿನೆಂಟು ಕೊಟ್ಟಿದ್ರೆ ನಾನ್ನೂರೈವತ್ತಷ್ಟು ಆಗ್ತಿದ್ವು, ಬಟ್ ಇಂಟರ್ನಲ್ಸಲ್ಲಿ ಹಿಡ್ದಿದ್ದಾರೆ.
ಆದರೂ ಇಷ್ಟು ಮಾರ್ಕ್ಸ್ ತೆಗ್ದಿದ್ದಾನಲ್ವ, ಖುಷಿ ಆಯಿತು. ಅಂದರೆ ನಮಗೆ second P U C exam ಹೆಂಗಿರುತ್ತೆ ಅಂತ ಎಕ್ಸ್ಪೀರಿಯೆನ್ಸ್ ಇಲ್ಲ. ಸೊ ಯಾಕಂದರೆ ನಾವು corona batch, second P U exam ಏನು ನಾವು ಅಟೆಂಡ್ ಮಾಡಿರಲಿಲ್ಲ. ಸೊ ಅದಕ್ಕೆ ನಮಗೆ ಎಕ್ಸ್ಪೀರಿಯೆನ್ಸ್ ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. ಆದರೆ ನನ್ನ ತಮ್ಮನ ಮಾರ್ಕ್ಸ್ ನೋಡಿ ಖುಷಿ ಆಯಿತು, ಚೆನ್ನಾಗೇ ಬ ತೆಗ್ದಿದ್ದಾನೆ. ನೋಡಿ, ನನ್ನ ಮಗಂಗೂ ಅಷ್ಟೊತ್ತಿಗೆ ಸ್ನಾನ ಮಾಡಿಸ್ಕೊಂಡು ಈ ಕಡೆ ಪಿ ಜಿ ಹತ್ರ ಕರ್ಕೊಂಡು ನಾನು ಮಲಗಿಸ್ದೆ. ಮಲಗಿಸ್ಬಿಟ್ಟು ಹಾಲು ತಂದಿದ್ದೆ. ಮತ್ತು ಹಾಲು ಬಿಸಿ ಮಾಡಿ, ನಮ್ಮ ಅಪ್ಪ ಅಮ್ಮ ಪಿ ಜಿ ನೋಡಿರಲಿಲ್ಲ, ಹೊಸ ಪಿ ಜಿ. ಸೊ ಅದಕ್ಕೆ ಅವರೆಲ್ಲ ಪಿ ಜಿ ನೋಡ್ತಾಯಿದ್ರು. ನೋಡಿ, ಪಿ ಜಿ ನೋಡ್ಕೊಂಬಂದು ನಮ್ಮಮ್ಮ ಮೊಮ್ಮಗ ಮಲಗಿದ್ಮೇಲೆ ಮೊಮ್ಮಗನ ಪಕ್ಕದಲ್ಲೇ ಮಲ್ಗೋಣ ಅಂತ ಮೊಮ್ಮಗನ ನೋಡ್ಕೊತ ಅಲ್ಲೇ ಮಲಗ್ತು. ನೋಡಿ, ಮತ್ತೆ ಅವ್ನು ಮಲ್ಕೊಂಡಿದ್ಮೇಲೆ ಈ ಕಡೆ ಪಿ ಜಿ ಹತ್ರ ಕರ್ಕೊಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಅತ್ತೆನೂ ನಮ್ಮ ಮನೆಯವರು ಚಿಕನ್ ಸಾಂಬಾರು ಮಾಡಿಬಿಟ್ಟು, ಅಂದರೆ ಮೊಟ್ಟೆ ಕೋಳಿ ಸಾಂಬಾರು ಮಾಡಿಬಿಟ್ಟು ಆ ರೈಸ್ ಮಾಡಿದರು. ನಾನು ಬಂದಮೇಲೆ ಮುದ್ದೆಗಿಟ್ಟು ಮತ್ತು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣೆಲ್ಲ ಹಚ್ಚಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಮುದ್ದೆನೂ ಮಾಡ್ತು. ಮತ್ತು ಎಲ್ಲ ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ನೋಡಿ, ಅವರೆಲ್ಲ ಊಟ ಮಾಡಿದ್ದಾದಮೇಲೆ ಟೀ ಮಾಡ್ಕೊಳೋಣ ಅಂತ ಅವ್ರಿಗೆ ಟೀಗಿಟ್ಟೆ. ಅಂದರೆ ಅವ್ರು ಹೋಗ್ಬೇಕಾಯ್ತು, ಅಂದರೆ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಅಂದರೆ ಪಾವಗಡಕ್ಕೆ ಬಸ್ ಸಿಗಲ್ಲ, ಐದು ಗಂಟೆಗೆ ಲಾಸ್ಟು. ಅದಕ್ಕೋಸ್ಕರ ಅವ್ರಿಗೆ ಟೀ ಮಾಡಿಕೊಟ್ಟು ಅವ್ರನ್ನ ಕಳಿಸಿದ್ದಾದಮೇಲೆ ನಾನು ಊಟ ಮಾ ನಾವು ಊಟ ಮಾಡ್ತಾಯಿದ್ದೀವಿ. ಅಂದರೆ ಊರಲ್ಲಿ ತೋಟದಲ್ಲಿ ಯಾರೂ ನೋಡ್ಕೊಳೋರಿಲ್ಲ ಅಂತ ನಮ್ಮ ಅಪ್ಪ ಅವ್ರು ಬೆಳಗ್ಗೆ ಬಂದು ಸಂಜೆ ಹೋಗ್ತಾರೆ. ಮತ್ತು ಸಂಜೆ ಹಂಗೆ ಪಿ ಜಿಯಲ್ಲಿ ಹುಡುಗಿಯರಿಗೆಲ್ಲ ಟೀ ಮಾಡಿಕೊಟ್ಬಿಟ್ಟು ಹಂಗೆ ಅನ್ನಕ್ಕೂ ನೀರಿಟ್ಟೆ. ನೋಡಿ, ಮತ್ತು ಸಾಂಬಾರು ಮಾಡಬೇಕಾಯ್ತು ಇವತ್ತು. ಅಂದರೆ ಕೋಸು ಬಸ್ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತ ಇದ್ವಿ. ಆದರೆ ನಮ್ಮಮ್ಮ ಊರಿಂದ ಚಿಗುರು ತಂದಿತ್ತು, ಹುಂಚೆ ಚಿಗುರು. ಸೊ ಅದಕ್ಕೆ ಇದು ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರಲ್ಲ, ಅದಕ್ಕೆ ಚಿಗುರು ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತ, ಚೆನ್ನಾಗಿರುತ್ತೆ ಕಾಂಬಿನೇಷನ್ನು ಅಂತ ಚಿಗುರು ಸಾರು ಮಾಡೋಣ ಅಂತ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ನನಗಿಷ್ಟ ಆಯಿತು ಹುಂಚೆ ಚಿಗುರು ಸಾರು. ಸೊ ಅದಕ್ಕೋಸ್ಕರ ನಾನು ತಗೊಬರೋಕೆ ಹೇಳಿದ್ದೆ. ಅಂದರೆ ಸಿಗಲ್ಲ ಅಂತ ಹೇಳಿತ್ತು ಜಾಸ್ತಿ, ಅದಕ್ಕೆ ಸ್ವಲ್ಪನೇ ತಗೋಬಾ ಅಂತ ಹೇಳಿದ್ದೆ. ಬಟ್ ಆದರೂ ಜಾಸ್ತಿನೇ ತಂದಿತ್ತು, ಹುಡುಗರಿಗೆಲ್ಲ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಎಲ್ರಿಗೂ ಮಾಡೋಣ ಅಂತ ಎಲ್ರಿಗೂ ಮಾಡ್ತಾಯಿದ್ದೀವಿ. ನೋಡಿ, ಸಾಂಬಾರಿಗೆಲ್ಲ ರೆಡಿ ಮಾಡಿಬಿಟ್ಟು ಸಾಂಬಾರಿಗೂ ಇಟ್ಟೆ. ಅಷ್ಟೊತ್ತಿಗೆ ರೈಸು ಆಯಿತು. ನೋಡಿ, ನಾನು ಸಾಂಬಾರು ಆಗೋಷ್ಟು, ಅಂದರೆ ಸಾಂಬಾರು ಬೇಯೋ ಅಷ್ಟೊತ್ತಿಗೆ ಪಾತ್ರೆ ತೊಳೆದು ಬಿಡೋಣ ಅಂತ ನೋಡಿ ಪಾತ್ರೆನೇ ತೊಳಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಪಿ ಜಿಯಲ್ಲಿ ಒಬ್ಬ ಹುಡ್ಗಿಗೆ ಮ್ಯಾಗಿ ತಿನ್ನಬೇಕು ಅನಿಸ್ತಂತೆ. ಸೊ ಅದಕ್ಕೋಸ್ಕರ ನಾನು ಮ್ಯಾಗಿ ಮಾಡ್ಕೊಂಡು ತಿನ್ನಕ್ಕ ಅಂತ ಬಂತು. ಸರಿ ಮಾಡ್ಕೊ ಅಂತ ಮತ್ತು ಆ ಹುಡ್ಗಿ ಹತ್ರ ಮಾತಾಡ್ಕೊತ ಪಾತ್ರೆ ತೊಳಿತಾ ಇದ್ದೆ. ಅಂದರೆ ನಮ್ಮ ಪಿ ಜಿಯಲ್ಲಿ ಯಾರಾದರೂ ಹುಡುಗಿಯರಿಗೆ ಏನಾರು ತಿನ್ನಬೇಕು ಅನ್ಸಿದ್ರೆ ತಗೊಬಂದು ಮಾಡ್ಕೊತಾರೆ. ಅಂದರೆ ನಾವು ಮಾಡ್ಕೋಬಾರ್ದು ಆ ಥರ ಏನಿರಲ್ಲ. ಅಂದರೆ ಕೆಲವು ಪಿ ಜಿಯಲ್ಲಿ ಅಡುಗೆ ಮನೆಗೆ ಬರಬಾರ್ದು ಅಂತ ಇರುತ್ತಂತೆ. ಅಂದರೆ ಬೈತಾರಂತೆ ಅಡುಗೆ ಮನೆಗೆ ಬಂದರೆ, ಯಾಕೆ ಹೋದ್ರಿ ಅಂದರೆ ನಮ್ಮನ್ನು ಕೇಳ್ದಿದ್ದಂಗೆ ಏನಕ್ಕೆ ಹೋದ್ರಿ ಅಂದರೆ ಎಲ್ಲ ಪಿ ಜಿಯಲ್ಲೂ ಈ ಥರ ನೀವೇನಾರು ತಿನ್ನಬೇಕು ಅನ್ಸಿದ್ರೆ ಮಾಡ್ಕೊಳ್ರಿ ಅಂತ ಯಾವ ಪಿ ಜಿಯಲ್ಲೂ ಬಿಡಲ್ಲ. ಅಂದರೆ ನಾವು ಆ ಥರ ರೆಸ್ಟ್ರಿಕ್ಷನ್ಸ್ ಎಲ್ಲ ಏನು ಮಾಡಲ್ಲ. ಏನೋ ತಿನ್ ತಿನ್ನಬೇಕು ಅನ್ಸಿದ್ರೆ ತಗೋ ಅಂದರೆ ಅವರೇ ತಗೊಬರ್ತಾರೆ, ಅವ್ರು ಮಾಡ್ಕೊತಾರೆ. ಮಾಡಿಬಿಟ್ಟು ನೀಟಾಗಿ ಪಾತ್ರೆನೂ ಎಲ್ಲ ತೊಳ್ದಿಕ್ಕೆ ಹೋಗ್ತಾರೆ. ನಮಗೇನು ಅಂದರೆ ಮಾಡಿಬಿಟ್ಟು ಅಲ್ಲೆಲ್ಲ ಏನು ಬಿಸಾಕೆ ಹೋಗಲ್ಲ, ನೀಟಾಗೆಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ ಅವರು. ಸೊ ಅದಕ್ಕೋಸ್ಕರ ನಾವು ಮಾಡ್ಕೋಬೇಡ್ರಿ ಅಂತ ಯಾರಿಗೂ ಹೇಳಲ್ಲ. ಎಲ್ಲರೂ ಬಂದು ಮಾಡ್ಕೊತಿರ್ತಾರೆ ಅವ್ರಿಗೆ ಏನಾರು ತಿನ್ನಬೇಕು ಅನ್ಸಿದ್ರೆ. ನೋಡಿ, ನಾವು ಅಷ್ಟೊಂದು ಸ್ಟ್ರಿಕ್ಟಾಗಿ ಏನಿರಲ್ಲ ಪಿ ಜಿ ಅಂದಮೇಲೆ, ನಾವು ಫ್ರೆಂಡ್ಲಿಯಾಗೆ ಆರಾಮಾಗೇ ಇರ್ತೀವಿ ಅವ್ರ ಹತ್ರ. ನೋಡಿ, ಅದಕ್ಕೋಸ್ಕರ ನಮ್ಮ ಪಿ ಜಿಯಲ್ಲಿ ಎರಡು ಮೂರು ವರ್ಷ ಆದರೂ ನಮ್ಮ ಪಿ ಜಿಯಲ್ಲಿ ಇದ್ದಾರೆ, ಬೇರೆ ಪಿ ಜಿಗಂತೂ ಹೋಗಿಲ್ಲ.
ನೋಡಿ, ಕೆಲವು ಪಿ ಜಿಯಲ್ಲಿ ಸ್ಟ್ರಿಕ್ಟಾಗಿರ್ತಾರೆ, ಅಂದರೆ ಈ ಹಾಸ್ಟೆಲ್ ವಾರ್ಡನ್ಗಳು ಇರ್ತಾರಲ್ಲ, ಅಷ್ಟೊಂದು ಸ್ಟ್ರಿಕ್ಟಾಗಿರ್ತಾರೆ. ನಾವು ಯಾವ ಥರ ಆ ಥರ ಎಲ್ಲ ಇರಲ್ಲ, ಫ್ರೆಂಡ್ಲಿಯಾಗೆ ಫ್ರೀಯಾಗೇ ಇರ್ತೀವಿ ಅವ್ರ ಜೊತೆ. ನೋಡಿ, ಆ ಹುಡುಗಿ ಹತ್ರ ಮಾತಾಡ್ಕೊತ ನಾನು ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ಅಷ್ಟೊತ್ತಿಗೆ ನೋಡಿ, ಅಷ್ಟೊತ್ತಿಗೆ ಸಾಂಬಾರು ಆಗಿತ್ತು. ಮತ್ತು ಅನ್ನ ಮುದ್ದೆಗಿಟ್ಟಿದ್ದೆ, ಮುದ್ದೆಗಿಟ್ಬಿಟ್ಟು ಅನ್ನನೂ ಹಾಕಿದ್ದೆ ಬೈಲಿ ಅಂತ. ಅಷ್ಟೊತ್ತಿಗೆ ನಾನು ಸಾಂಬಾರೆಲ್ಲ ಮಸಿದ್ಬಿಟ್ಟು ಸಾಂಬಾರಿಗೂ ಎಲ್ಲ ಒಗ್ಗರಣೆ ಹಾಕಿದ್ದೆ. ನೋಡಿ, ಮತ್ತು ಆ ಕಡೆ ಪಿ ಜಿಗೆಲ್ಲ ಊಟ ತುಂಬಬೇಕಾಯ್ತು. ನೋಡಿ, ಆ ಕಡೆ ಪಿ ಜಿಗೂ ಇಲ್ಲಿಗೂ ಎಲ್ಲ ಊಟ ತೆಗ್ದಿಟ್ಬಿಟ್ಟೆ. ಅಂದರೆ ಮಜ್ಜಿಗೆ ಮಾಡಬೇಕಾಯ್ತು, ಆದರೆ ಮೊಸರು ಇರಲಿಲ್ಲ. ಆಮೇಲೆ ಮಜ್ಜಿಗೆ ಮಾಡೋಣ ಅಂತ ಅನ್ನ ಸಾಂಬಾರು ಮಾತ್ರ ತುಂಬಿಟ್ಟೆ. ಅಷ್ಟೊತ್ತಿಗೆ ಅನ್ನ ಬೆಂದಿತ್ತು ಅಂತ ನಮ್ಮ ಅತ್ತೆ ಹಿಟ್ಟಾಕಿ ಮತ್ತೆ ಎಲ್ಲ ಬೇಯಿಸ್ತಾ ಇತ್ತು. ನೋಡಿ, ಅಷ್ಟೊತ್ತಿಗೆ ನನ್ನ ಮಗ ಮಲಗಿದ್ದ. ಅಂದರೆ ಅವರಪ್ಪ ವಾಕಿಂಗ್ ಕರ್ಕೊಂಡು ಹೋಗಿತ್ತಂತೆ, ಅಂದರೆ ಅಳ್ತಿದ್ದ ಅಂತ ಒದ್ದಕ್ಕೆ ಹಂಗೆ ನಡ್ಕೊಂಡು ಹೋಗಿದ್ದಾರೆ. ಅವ್ರು ಹಂಗೆ ಮ ಅವ್ನು ಹಂಗೆ ಮಲಗಿಬಿಟ್ಟಿದ್ದಾನೆ. ಅದಕ್ಕೆ ನಾನು ಅವನ ಹತ್ರ ಕುತ್ಕೊಂಡ್ಬಿಟ್ಟು, ಅವ್ರ ಅಪ್ಪಂಗೆ ಮೊಸರು ಇರಲಿಲ್ಲ, ಅದಕ್ಕೆ ಮೊಸರು ತಗೊಬಾ ಅಂತ ಕಳಿಸ್ದೆ. ನೋಡಿ, ಅವ್ರು ಮೊಸರು ತಂದಮೇಲೆ ಮಜ್ಜಿಗೆ ಮಾಡೋಣ ಅಂತ ಬಂದೆ. ಅಷ್ಟೊತ್ತಿಗೆ ಮತ್ತೆ ಅಂದರೆ ಮುದ್ದೆ ಎಲ್ಲ ತೊಳಸ್ಬಿಟ್ಟು ಕಟ್ಟಿ ಆ ಕಡೆ ಹಾಕ್ತಾಯಿತ್ತು. ಅಂದರೆ ಆ ಕಡೆ ಪಿ ಜಿ ಕ ಕಳಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ ಬಾಕ್ಸಲ್ಲೆಲ್ಲ ಹಾಕಿಡ್ತಾಯಿತ್ತು. ಅಷ್ಟೊತ್ತಿಗೆ ನಾನು ಮಜ್ಜಿಗೆ ಮಾಡೋಣ ಅಂತ ಮಜ್ಜಿಗೆ ಮಾಡಿಬಿಟ್ಟು, ಅಷ್ಟೊತ್ತಿಗೆ ನನ್ನ ಮಗನೂ ಎದ್ದ. ಮತ್ತು ಅವನಿಗೆ ಸರಿ ಮಾಡಿಬಿಟ್ಟು ಅವನಿಗೆ ಸರಿ ತಿನ್ನಿಸಿ ನಾನು ಊಟ ಮಾಡ್ತಾಯಿದ್ದೆ. ನೋಡಿ, ನನಗೆ ಚಿಗುರು ಸಾಂಬಾರು ಜೊತೆ ಅನ್ನ ಇಷ್ಟ, ಅದಕ್ಕೋಸ್ಕರ ನಾನು ಅನ್ನ ತಿಂತಾಯಿದ್ದೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.